ನಾಳೆ ಒಳಗೆ ಈ ಕೇಸ್ನಲ್ಲಿ ಸರ್ಕಾರ ನ್ಯಾಯ ಒದಗಿಸ್ಬೇಕು. ಎರಡನೇ ವಿಚಾರ, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣದಲ್ಲಿ ಈ ರೀತಿಯ ಎಲಿಮೆಂಟ್ಗಳು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂತ, ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರುವಂತ, ಒಬ್ರು ಒಬ್ರು ಹೊಡೆದಾಡುವಂತ, ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂತ ಯಾವ್ಯಾವ ಶಕ್ತಿಗಳಿದಾವೆ, ಆ ಎಲ್ಲ ಶಕ್ತಿಗಳಿಗೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಶಕ್ತಿ ಸಿಕ್ಕಿದೆ. ನಿಮ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ಮೂರು ವಾರದಲ್ಲೇನೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಮೇನ್ ರೋಡ್ಗಳಲ್ಲಿ ತಲ್ವಾರ್ಗಳನ್ನು ಹಿಡ್ಕೊಂಡು ಪ್ರೊಸೆಷನ್ಗಳು ನಡೆದವು. ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ತಿಂಗಳುಗಳಲ್ಲಿ ಶಿವಮೊಗ್ಗದಲ್ಲಿ ಕೋಮು ಗಲಭೆ ಆಗುವಂತ ಪ್ರಚೋದನಕಾರಿ ಹೇಳಿಕೆಗಳು, ಕಾಮೆಂಟ್ಗಳು, ಪ್ರೊಸೆಷನ್ಗಳು ನಡೆದವು. ಕೋಲಾರದಲ್ಲಿ ಕೋಲಾರದ ಸ್ವಾತಂತ್ರ್ಯ ಚೌಕ್ ಏನಿದೆ ಅಲ್ಲೂ ಕೂಡ ಗಲಾಟೆಗಳು ನಡೆದವು. ಇವತ್ತು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳು ನಡೆದವು. ನಿಮ್ಮ ಸರ್ಕಾರದ ಕ್ಯಾಬಿನೆಟ್ ಸಚಿವರು ವಿಡಿಯೋ ಎವಿಡೆನ್ಸ್ ಕರೆಕ್ಟ್ ಆಗಿದ್ರು ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿಕೆಗಳನ್ನ ಸಮರ್ಥನೆ ಮಾಡಿಕೊಂಡ್ರು. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ, ಈ ಮುಖ್ಯಮಂತ್ರಿಗಳಿಗೆ, ಮತ್ತೆ ಈ ರೀತಿ ಇವ್ರು ಮಾಡ್ತಾ ಇರುವಂತವ್ರು. ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳು ಮೊಳಗಿ ಒಂದು ವಾರ ಕಳೆಯುವಷ್ಟೊತ್ತಿಗೆನೆ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಸುಮಾರು ಹತ್ತು ವರ್ಷದಿಂದ ಬೆಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ನ ಪ್ರಕರಣಗಳು ಕೇಳಿರ್ಲಿಲ್ಲ. ನಿಮ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ರಸ್ತೆಗಳಲ್ಲಿ ಪ್ರಚೋದನಕಾರಿ ಪ್ರೊಸೆಷನ್ಗಳು ಪ್ರಾರಂಭ ಆದವು. ಇಪ್ಪತ್ತಡಿ ಮೂವತ್ತಡಿ ಉದ್ದದ ತಲ್ವಾರ್ಗಳನ್ನು ಹಿಡ್ಕೊಂಡು ಹೋಗುವಂತ ಪ್ರೊಸೆಷನ್ಗಳು ಸ್ಟಾರ್ಟ್ ಆದವು. ಪಾಕಿಸ್ತಾನ್ ಜಿಂದಾಬಾದ್ ಸ್ಲೋಗನ್ಗಳು ಪ್ರಾರಂಭ ಆದವು. ರಾಮೇಶ್ವರಂ ಕೆಫೆಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಆ ಬಾಂಬ್ ಬ್ಲಾಸ್ಟ್ ಆದ್ರೂ ಕೂಡ ಇನ್ನು ತನಿಖೆ ಕಂಪ್ಲೀಟ್ ಆಗೋದಕ್ಕಿಂತ ಮುಂಚಿತವಾಗೇನೆ ಸರ್ಕಾರದ ಸಚಿವರುಗಳು ಇದು ಬಿಸ್ನೆಸ್ ರೈವಲ್ರಿ ಇರ್ಬೋದು ಅಥವಾ ಇದು ಸಿಲಿಂಡರ್ ಬ್ಲಾಸ್ಟ್ ಇರ್ಬೋದು ಅಂತ ಇಡೀ ತನಿಖೆಯನ್ನ ದಿಕ್ ತಪ್ಪಿಸುವಂತ ಪ್ರಯತ್ನ ಮಾಡಿದ್ರು. ಇದೆಲ್ಲ ಆದ್ಮೇಲೆ ಇವತ್ತು ಶಾಂತವಾಗಿ ಬಿಸ್ನೆಸ್ ಮಾಡ್ತಾ ಇರುವಂತ ಒಬ್ಬ ಹಿಂದೂ ಯುವಕನ ಅಂಗಡಿಗೆ ಹಾಡ್ ಹೊತ್ತಲ್ಲಿ ಜನರೆಲ್ಲರೂ ಕೂಡ ಓಡಾಡುವಂತ ಟೈಮ್ನಲ್ಲಿ ನುಗ್ಗಿ ರಸ್ತೆಗೆ ಇಳಿದು ಆರೇಳು ಜನ ಅವನನ್ನ ಮುಖಾಮುಖಿ ಹೊಡೆದು ಕಾನೂನನ್ನ ತೈ ಕೈಗೆ ತಗೊಳ್ಳುವಂತ ಕೆಲಸ ನಡೆದಿದೆ ಅಂತಂದ್ರೆ ರಾಜ್ಯದಲ್ಲಿ ಇವತ್ತು ಲಾ ಅಂಡ್ ಆರ್ಡರು ಕಂಪ್ಲೀಟ್ ಆಗಿ ಕುಸಿದೋಗಿದೆ ಅನ್ನುವಂತ ಒಂದು ವಿಚಾರ ನಮಗೆ ಗೊತ್ತಾಗ್ತಾ ಇದೆ. ನಾನು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ನಮ್ಮೆಲ್ಲ ಜನರ ಪರವಾಗಿ ಹೇಳ್ತಾ ಇದ್ದೀನಿ, ಈ ಕೇಸ್ನಲ್ಲಿ ನಾಳೆ ಒಳಗೆ ಇನ್ನು ಮೂರು ಜನ ಅರೆಸ್ಟ್ ಆಗ್ಲಿಲ್ಲ ಅಂತಂದ್ರೆ ನಾಳೆ ಇಡೀ ನಗರದ ಪೇಟೆಯನ್ನ ನಾವು ಬಂದ್ ಮಾಡ್ತೇವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.